ದಿವಸ ಅಲ್ವೇ ನಾನು ಬರ್ಬೇಕಾ? ಹ್ಞೂ, ಬೇಕಾದ್ರೆ ನಾನು ನೀರೊಲೆನೇ ಸಿಕ್ಕಿಲ್ಲ, ನಾನು ನೀರೊಲೆನೇ ಸಿಕ್ಕಿಲ್ಲ ಮಗಪ್ಪ. ಹಾಂ ಹಾಂ, ಹಂಗಾದ್ರೆ.
ನಡಿ ಪಟ ಪಟ್ನೆ.
ಅಯ್ಯೋ ರಾಮ.
ರಾಮ ಕೃಷ್ಣ ದೇವರು ಎಲ್ಲ ಎಲ್ಲ ದೇವ್ರನ್ನು ಕರಿಬೇ ನೀನು.
ಕೆಲಸ ಮಾಡ್ತಾರೆ ಬಟ್ಟೆ ಒಗೆಯೋವಿದ್ದೋ.
ಕಳವೆ ನಳಿಕೆ. Welcome to Sakkarenadu Kempa YouTube channel. ಸೌದೆ ಅದೇ ನೆನೆ ಮರ ಕುಯ್ಸಾಕಿದೆ ಅಂತ ಒಂದು ವೀಡಿಯೋ ಹಾಕಿದ್ನಲ್ಲ, ಮರ ಕುಯ್ಕೊಂಡವ್ರು ಅರ್ಜೆಂಟು ನಾವೆಲ್ಲ ಹೋಗ್ಬೇಕಾಯ್ತು ಹೊಂಟೋಗ್ಬಿಟ್ಟು. ಇದು ಜಾಸ್ತಿ ವೀಡಿಯೋನೂ ಮಾಡೋಕ್ಕಾಗ್ಲಿಲ್ಲ. ಸೌದೆ ಒತ್ತರಿಂದ ಎಳ್ದಾಕ್ತೇವೆ ಸಿಯ, ಅವೆಲ್ಲ ಒಣಗೋಗವೆ. ಬುಡಕ್ಕೆ ಬೇರೆ ಮಾಮೂಲಿ ಒಣಗಿರೋ ಬೇರೆ ಆಗ್ತಾವನೆ. ಇದೇ ಸೌದೆಯ ಹೊತ್ಕೊಬರೋಕ್ಕೆ ಇನ್ನೂ ಇಷ್ಟೊಂದವೆ, ಇಲ್ಲಿ ಇಷ್ಟೊಂದು ಅರಿಯವೆ. ಈ ಮರ ಏನು ಅಂತಂದರೆ ಈ ಗ್ಯಾಪಲ್ಲಿ ಒಂದೇ ಒಂದು ಕುಂಟೆ ಇಲ್ಲಿ ನಮ್ಮದು ಒಂದು ಜಮೀನು ಬರುವಂಥದ್ದು. ಈ ಗ್ಯಾಪು ಅಂದರೆ ಸುತ್ತಮುತ್ತ ಈಗ ನೋಡಿ ಬೆಳೆ ಮಾಡಿಲ್ಲ. ಈ ಮರ ಈ ಹೊಲದ ಮೇಲೆ ಅಲ್ಲಿ ರೋಡ್ ಇರೋದು, ಅಲ್ಲಿಗೆ ತಗೊಂಡೋಗ್ಬೇಕು. ಬೆಳೆ ಇದ್ದಾಗ ಮರ ಕುಯ್ಸೋಕ್ಕಾಗಿರ್ಲಿಲ್ಲ, ಕುಯ್ಸ್ಬೇಕು ಕುಯ್ಸ್ಬೇಕು ಅಂದ್ಕೊಂಡಿದ್ದೆ ಯಾಕೆ ಅಷ್ಟಿನಿಂದಲೂ. ಈಗ ಗ್ಯಾಪ್ ನೋಡ್ಕೊಂಡು ಇವ್ರು ಬೆಳೆ ಮಾಡಿಲ್ವಲ್ಲ, ಕಬ್ಬು ಕುಳೆ ಆಯಿತು. ಗ್ಯಾಪ್ ನೋಡ್ಕೊಂಡು ಈ ಥರ ಎಡೆ ಪಡೆಯಲ್ಲಿರುವಂಥ ಮರಗಳನ್ನ ಕುಯ್ಸಾಕುವಂಥದ್ದು. ಅಲ್ಲೊಂದು ಹೆಬ್ಬೆವು ಕೊಟ್ಬಿಟ್ಟಾರೆ, ಹೆಬ್ಬೆವು ಕೊಟ್ಬಿಟ್ರು ಅವರು ಅದು ಒಂದು 8,000 ರೂಪಾಯಿಗೆ. ನಮ್ಮದು ಬಂದು ಇದು 21,000 ರೂಪಾಯಿಗೆ ಕೊಟ್ಟದ್ದು. ಪೂರ್ತಿ ಇಲ್ಲಿ ಸೌದೆ ಹೆಂಗೆ ಅಂತಂದರೆ ಇದೇ ಸೌದೆಯೇ ನಾವು ಗಿಡಕ್ಕೆ ಹೋಯ್ತಿದ್ದೋ ನಮ್ಮ ಹೂವು ನಾವೆಲ್ಲ ಗಿಡಕ್ಕೋಗಿ ಒಂದೊಂದು ಹೊರೆ ಕಟ್ಕೊಂಡು ಹೆಂಗೆ ಮೂರು ಕಟ್ಟು ಮೂರು ಕಟ್ಟು ಹಾಕಂಡು ಹೊರೆ ತಕಂಡು ಹೊರೆ ಕಟ್ಕೊಂಡು ಸುಮಾರು ಒಂದು 2 ಕಿಲೋಮೀಟ್ರು 2.5 ಕಿಲೋಮೀಟ್ರು 3 ಕಿಲೋಮೀಟ್ರ್ ಹತ್ರ ಆಯ್ತಿತ್ತು ಹೊತ್ಕೊಂಡು ಬತ್ತಿದ್ದು ಆಗ. ಆದರೆ ಈಗ ಏನಾಗೈತೆ ಅಂತಂದರೆ ನಮಗೆ ಸೌದೆ ಅವಶ್ಯಕತೆನೇ ಇಲ್ಲ ಅದು ಹೆಚ್ಚಾಗಿ. ಏಕೆಂತಂದರೆ ತೆಂಗಿನ ಗರಿ ಅವೆ, ತೆಂಗಿನ ಗರಿ ಹಳೆ ಬಲೆಗೆ ನೀರು ಕಾಯಿಸ್ಕೊಳಕ್ಕಾಯ್ತವೆ, ಅದು ಬಿಟ್ಟರೆ ಇನ್ನೇನು ಅವಶ್ಯಕತೆನೇ ಇಲ್ಲ. ಇವನ್ನ ಸುಮಾರು ಜನಕ್ಕೆ ನೀವು ತಗೊಂಡೋಗಿ ಸೌದೆನ ಏರ್ಕೊಂಡೋಗಿ ಅಂತಂದ್ರೂ ನಾವೇ ನಮಗೆ ಬೇಡಕನ ನಮಗೆ ಬೇಡಕನ ಅಂತಾರೆ. ಈಗ ಇವರು ನಾವೇನೋ ಈಗ ಹೊಲದ ಮೇಲೆ ಇದೆಲ್ಲ ಇದು ಬಂದು ಕ್ರೇನು ಟ್ಯಾಕ್ಟ್ರುಗಳು ಬಂದು ತುಂಬ್ಕೊಂಡು ಹೋಗವೆ. ಓ ಅಲ್ಲಿ ಕಿತ್ತಾಯ್ತು, ಅಲ್ಲಿ ವಾಲ್ ಕಿತ್ತಾಯ್ತು. ಮೋಟ್ರ್ ಆಫ್ ಮಾಡಬೇಕು. ಹಿಂಗೆ ಹೊಲ ಎಲ್ಲ ತ್ಯಾವ ಆಗೋಯ್ತವೆ. ಅಲ್ಲಿ ನೋಡಿ ವಾಲ್ ಕಿತ್ತೋಯ್ತು. ಒಂದೊಂದು ಕೆಲಸಗಳೆಲ್ಲ ಇಲ್ಲಿ ನೋಡಿ, ಇಲ್ಲಿ ನೀರ್ಸು ವಾಲ್ ಕಿತ್ತೋಯ್ತು. ಅಲ್ಲಿ ಗೇಟ್ ವಾಲೇನೋ ಅಮ್ಕಿದ್ರು, ಇಲ್ಲಿ ಕಿತ್ತೋಯ್ತು. ಈಗ ಉಳಿಸಿರೋ ಹೊಲ ಎಲ್ಲ ತ್ಯಾವ ಆಯ್ತದೆ. ಈಗ ತಿರ್ಗಾ ಹೊಲ ತ್ಯಾವ ಆದಮೇಲೆ ತಿರ್ಗಾ ಹೊಲ ಉಳಿಸ್ಬೇಕು, ಮೋಟ್ರ್ ಆಫ್ ಮಾಡಬೇಕು ಈಗ ಹೊಡೋಗಿ. ಹೀಗೆ ಕೆಲಸಗಳೆಲ್ಲ ಹದಗೆಟ್ಟೋಯ್ತವೆ. ಎಲ್ಲೆಲ್ಲಿ ವಾಲವೆ ಅಲ್ಲೆಲ್ಲ ಕಸ್ಕೊಬಿಡ್ತದೆ. ಎರಡು ಮೋಟ್ರನ್ನು ಓಡಿಸ್ದಾಗ ಅಲ್ಲಿ ನೋಡ್ಕೊಳ್ಳಿಲ್ಲ ಅಂತಂದರೆ ಹೊಲ ಎಲ್ಲ ಆಯ್ಕೊಳ್ಳೋದು, ಬಾಳ್ಗೆಟ್ ಗೇಮೇ ಆಗೋದು. ನಮಗೆ ಓಡಾಡಿ ಓಡಾಡಿ ಅರ್ಧ ಸಾಕಾಗೋಯ್ತದೆ ಮಾತ್ರ ಒಟ್ಟಿನಲ್ಲಿ. ಅತ್ತಾಗೂ ಇತ್ತಾಗೂ ಯಾವ ಬೆಳೆ ಇಲ್ಲ ಏನಿಲ್ಲ, ಸುಮ್ಮನೆ.
ಹಾವು ಪಾವು ಇರ್ತವೆ ಅಂತ ಅಂದ್ಬಿಟ್ಟು ಭಯ ಇಲ್ಲಿ ಒಳಗೆ ಬರೋಕ್ಕೂ. ಆಟೋ ಹಾಕಿದ್ದದ. ಅದೇ ಏನೋ ಹೇಳ್ತಾ ಇದೆ, ಮೋಟ್ರ್ ಆಫ್ ಮಾಡ್ಬಿಟ್ಟು ಬಂದೆ. ಏನೋ ದಗೆ ಇವತ್ತು ಒಟ್ನಲ್ಲಿ ಮಾಡಿ ಮುಚ್ಕೊಂಡದಲ್ಲ, ಅದಕ್ಕೇನೋ ದಗೆ ಹಿಡಿತಾ ಇದೆ. ಯಾವುದೋ ಮೆಸೇಜ್ ಬಂತು. ಜರ್ಕಿನ್ ಕಳ್ದಾಕ್ಬಿಟ್ಟೆ, ರೈನ್ ಜರ್ಕಿನ್, ರೈನ್ ಕೋಟು ಅದು. ಪಾಪ ಭದ್ರಾವತಿಯವರು ನನಗೆ ಒಂದು 2 ವರ್ಷದಿಂದ ಫ್ರೀ ಕೊಟ್ಟಿದ್ದಂಥದ್ದು. 2 ವರ್ಷದಿಂದ ಸಿಕ್ಕಾಪಟ್ಟೆ ಯೂಸ್ಫುಲ್ ಅದು. ಮಳೆಗಾಲದಲ್ಲಿ ಆಗಿರ್ಬೋದು, ಚಳಿ ಹಿಡ್ದಾಗ ಆಗಿರ್ಬೋದು, ದಗ ಹಿಂಗೆ ದಗೆ ಬೆವರು ಕಿತ್ಕೊಬಿಡ್ತದೆ, ಯಾಕಂದರೆ ಅಷ್ಟು ಚೆನ್ನಾಗದೆ. ಅದೇ ಈಗ ಇಲ್ಲೇ ಒತ್ತರಿಂದ ಎಳ್ದಾಕ್ತಾವನೆ, ಇಲ್ಲಿಗೆ ಎಳ್ಕೊ ಬರ್ತೀನಿ, ಇಲ್ಲಿಂದ ಅಲ್ಲಿಗೆ ಎತ್ತಾಕ್ತೀನಿ. ಇವೆಲ್ಲ ಎಳ್ದಾಕೋದಕ್ಕೆ ಸುಮಾರು ಸಂದಾಯ್ತದೆ, ಸಂದಾಯ್ತದೆ. ಅದೇ ಕೂಲಿ ಮಾಡೋಕೆ ಹೋಗಿದ್ರೆ ನಾವು ಯಾರಿಗಾರ ಒಂದು 500, 600, 700, 800 ರೂಪಾಯಿಗೆ ಏನು ಮೋಸ ಆಯ್ತಿರ್ಲಿಲ್ಲ, ಒಂದು 800 ರೂಪಾಯಿ ಗಂಟ ಕೂಲಿ ಮಾಡೋಕೆ ಹೋದರೆ. ಈಗ ಎಳ್ದಾಕ್ತಾವ, ಏನೂ ಇಲ್ಲ, ಏನೂ ಇಲ್ಲ. ಹಿಂಗೆ ದಿನ ಪ್ರತಿನಿತ್ಯದ ಕೆಲಸಗಳು ಹಿಂಗೆ ಇರ್ತವೆ ಡೈಲಿ. ಆಮೇಲೆ ಒಣ್ಣರೊಬ್ರು ಕಾಮೆಂಟ್ ಮಾಡೋರೆ, ನಿಮ್ಮ ವೀಡಿಯೋಗಳು ತುಂಬ ಚೆನ್ನಾಗಿ ಬರ್ತವೆ ಕೆಂಪಣ್ಣ, ನಿಮ್ಮ ಮಾತಿನ ಶೈಲಿ ಚಂದ ಅಂತ. ನಾವು ಹಳ್ಳಿಯಲ್ಲಿ ಇರೋದ್ರಿಂದ ಹಳ್ಳಿ ಸೊಗಡು ಮಾತು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಒಂದು ವ್ಯೂಸ್ಗೆ ಎಷ್ಟು ದುಡ್ಡು ಏನೋ ಕಾಮೆಂಟ್ ಮಾಡೋರಲ್ಲಪ್ಪ ಇದು. ಮನೋಜ್ ಗೌಡ, ಎಷ್ಟು ವ್ಯೂಸ್ಗೆ $1 ಕೆಂಪಣ್ಣ? ಅದು ಅಣ್ಣ ಗೊತ್ತಿಲ್ಲ ಕಣಣ್ಣ, ಎಷ್ಟು ಹೆಂಗೆ ಏನು ಅಂತ ಅದ್ರ ನನಗೆ ಇತಿಹಾಸ ಎಲ್ಲ ಗೊತ್ತಿಲ್ಲ. ಯೂಟ್ಯೂಬು ಸುಮ್ಮನೆ ಹಿಂಗೇನೋ ವೀಡಿಯೋ ಮಾಡ್ತೀನಿ, ಹಾಕ್ತೀನಿ ಅಷ್ಟೇ. ಈ ತಿಂಗಳು ನನಗೆ ಬಂದಿರೋ ಡಾಲರ್ ಬೇಕಾದ್ರೆ ತೋರ್ಬಿಡ್ತೀನಿ ನೋಡಿ, 276, 276, 1 ಡಾಲರ್ಗೆ 86 ಏನೋ, 86 ಅಂದ್ಕೊಂಡ್ರು ಒಂದು 23,000. ಏನು ನಾನು ಅಷ್ಟಿನಿಂದ ಕಷ್ಟಪಟ್ಟು ಪಟ್ಟು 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 ವೀಡಿಯೋ ಮಾಡ್ತೀನಿ, ಅಷ್ಟಕ್ಕೆ ಒಂದು 23,000 ಒಂದು ತಿಂಗಳಿಗೆ ಅಷ್ಟಾರು ಸಿಕ್ಕರೆ ಸಾಕು ನನಗೇನು ಲಕ್ಷ ಸಿಗೋದು ಬೇಡ. ಲಕ್ಷ ಬಂದರೂ ನಾನು ಮನೆಗೆ ಖರ್ಚು ಮಾಡಬೇಕು. ಒಟ್ಟಿನಲ್ಲಿ ನಾನು ಏನು ಇನ್ನೇ ಬೇರೆ ಯಾತಕ್ಕೂ ಉಪಯೋಗ್ಸೋಕ್ಕಾಗಲ್ಲ, ಮನೆಗೆ ಖರ್ಚು ಮಾಡಬೇಕು. ಬಂದರೂ ಒಳ್ಳೆಯದೇ ನಿಮ್ಮಿಂದ, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ತಿಂಗಳು ನಾನು ಅಷ್ಟು ದಿನ ವೀಡಿಯೋ ಎಂಥ ಬ್ಯುಸಿ ಇದ್ದರೂ ಕೂಡ ವೀಡಿಯೋ ಮಾಡಿ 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 ಪೋಸ್ಟ್ ಮಾಡಿರೋದಕ್ಕೆ, ಕಷ್ಟಪಟ್ಟು ಸಂಪಾದನೆ ಎಡಿಟ್ ಮಾಡಿ ಪೋಸ್ಟ್ ಮಾಡಿರೋದಕ್ಕೆ ನಿಮ್ಮಿಂದ ಒಂದು 23,000 ಈ ತಿಂಗಳು ಸಂಪಾದನೆ. ಈಗಿರೋದು ಇಷ್ಟು. ಇದು ಹೆಂಗಾಗುತ್ತೆ ಈಗ ಏನು $274 ಅಂತ ತೋರ್ತದ ಇದು. ನಾನು ಹಿಂಗೆ ಡೈಲಿ ವೀಡಿಯೋ ಹಾಕ್ತಾ ಇದ್ದೆ, 5, 10, 15, 20, 30 ಡಾಲರು ಬತ್ತಾದ್ರೆ ವೀಡಿಯೋಗಳಿಗೆ ಅದು ಹಂಗೆ ಇರ್ತದೆ, ರನ್ನ ಜಾಸ್ತಿ ಆಯ್ತಾ, ಅದು ಜಾಸ್ತಿ ಆಯ್ತಾ ಹೋಯ್ತಾ ಇರ್ತದೆ ಡಾಲರು. ಇಲ್ಲ ಅಂತಂದರೆ ಅದು ವೀಡಿಯೋಗಳು ಏನಾರು ಓಡಲಿಲ್ಲ ಅಂತಂದರೆ ಇಳಿಕೆ ಕ್ರಮ ಆಗೋಯ್ತದೆ. ಈಗ 274 ಇರೋದು ಹಂಗೆ 200ಕ್ಕೆ ಬಂದ್ಬಿಡೋದು, 100ಕ್ಕೆ ಬಂದ್ಬಿಡೋದು, 60ಕ್ಕೆ 80ಕ್ಕೆ ಬಂದ್ಬಿಡೋದು, ಹಿಂಗಾಗೋಯ್ತವೆ. ಮಿನಿಮಮ್ಮು ತಿಂಗಳಿಗೆ $100 ಮಾಡಲೇಬೇಕು ದುಡ್ಡು ಎತ್ಕೋಬೇಕು ಅಂದರೆ. ಇಲ್ಲ ಅಂತಂದರೆ ದುಡ್ಡು ಎತ್ಕೊಳಕ್ಕಾಯ್ಕಿಲ್ಲ. ಇಲ್ಲ 2 ತಿಂಗಳಿಂದ ಸೇರಿಸಿ $100 ಆದರೆ ಅದು ಎಕ್ಸ್ಟ್ರಾ 100 ಮೇಲೆ ಎಷ್ಟಾರ ಆಗಲಿ ಅದರ ಡಾಲರ್ಗೆ 186 ರೂಪಾಯಿ ನಂಗೆ ಪೇ ಆಯ್ತದೆ. ಹೆಂಗೋ ಭಗವಂತನ ಕಟ್ಟಲ್ಲಿ ಒಟ್ಟಿನಲ್ಲಿ ಅಷ್ಟೋ ಇಷ್ಟೋ ಹೆಂಗೋ ಒಂದು 8,000, 10,000, ಹಿಂಗೆ 23,000. ಇದು ಈ ತಿಂಗಳ ಸಂಪಾದನೆ 23,000. ಭಗವಂತನ ಕಟ್ಟಲಲ್ಲಿ ಅಷ್ಟಾರು ಬಂದರೆ ಹೆಂಗೋ ಇವತ್ತು ಜೀವನ ಮಾಡೋದು ತುಂಬ ಕಷ್ಟ ಅದೇ. ಈಗ ಭೂಮಿಗಳಿಗೆ ಬಿಸ್ನೆಸ್ ಥರ ಆಗೈತೆ ಬಂಡವಾಳ ಹಾಕೋದು. ಕೈಯೇನೋ ಒತ್ಕತ್ತಲ್ಲಪ್ಪ.
ಈಗ ಒಂದು 20 ಗುಂಟೆಗೆ ನಾವು ಬೆಳೆ ಮಾಡ್ತೀನಿ ಅಂತಂದರೆ ಎಷ್ಟು ದುಡ್ಡು ಬೇಕು ಗೊತ್ತಾ? ದೇವ್ರಣ ಇದ್ರೇನ ಮಾಡ್ಬೋದು, ಇಲ್ಲದೆ ಇರೋ ಪಾಪ ಏನು ಮಾಡ್ತಾನೆ? ಬಡ್ಡಿ ತಗೊಬಂದು, ಬಡ್ಡಿ ಸಾಲ ತಗೊಬಂದು ವ್ಯವಸಾಯ ಮಾಡಬೇಕು. ಅದು ಆದ್ರಾಯ್ತು, ಹೋದ್ರು ಉಂಟಾಯ್ತು. ಹಂಗೆ ಬೆಳೆಗಳು ಏನಾರ ಕೈ ಕೊಡ್ತಾ ಕೈ ಕೊಡ್ತಾ ಹೋದಾಗ ಏನಾಗುತ್ತೆ ಅಂತಂದರೆ ಅವನು ಲಾಸ್ ಆಗ್ತಾ ಇರ್ತಾನೆ ರೈತ. ಆದಾಯದ ಮೂಲ ಈಗ ಅವನು ತಿರ್ಗಾ ಬೆಳೆ ಮಾಡಲೇಬೇಕು, ತಿರ್ಗಾ ಅವನು ದುಡ್ಡು ಕಳ್ಕೊಂಡಿರೋ ದುಡ್ಡು ತೆಗಿಬೇಕು ಅಂತಂದರೆ ಒಂದು ವೇಳೆ ಸಿಗಲಿಲ್ಲ ಅಂತಂದರೆ ಹಂಗೆ ಲಾಸ್ ಆಗೋ ರೈತರವರೇ. 100ಕ್ಕೆ 10 ರೈತರು ಒಳ್ಳೆ ಅವ್ರು ಏನೇ ಮುಟ್ಟೋದೆಲ್ಲ ಚಿನ್ನ ಅಂತಾರಲ್ಲ, ಹಂಗೆ ಸಂಪಾದನೆ ಮಾಡೋರು ಅವರೇ. ಇನ್ನು ಕೆಲವರು ಏನೇ ಮಾಡಿದ್ರು ಕೈ ಎತ್ತಲ್ಲ ಬೆಳೆ. ಈಗ ನಾನೇ ಒಂದು ಸೌಂತಿ ಹಾಕ್ತೆ 20,000 ಹೋಯ್ತು, ಚೆಂಡು ಹಾಕ್ತೆ ಅದರಲ್ಲೊಂದು 7-8 ಸಾವಿರ ಹೋಯ್ತು. ಈಗ ಇನ್ನೇನು ಬೆಳೆ ಮಾಡಿಲ್ಲ. ಹೊಲ ಉಳೋಕ್ಕೆ ಸುಮಾರು ಒಂದು 10,000 ಖರ್ಚು ಮಾಡೀನಿ ಈಗ ಹೊಲ ಉಳ್ಸೋಕ್ಕೆ, ಬರೀ ಹೊಲ ಉಳ್ಸೋಕ್ಕೆ. ಈಗ ಇಲ್ಲೊಂದು ನೀರು ಕಿತ್ತೋಯ್ತಲ್ಲ, ಇಲ್ಲಿ ತೋರದ್ನಲ್ಲ ನೀರು ಕಿತ್ತೋಗಿ ಹೋಯ್ತದೆ ಅಂತ. ಈಗ ಇದು ರೋಟ್ರಿ ಹೊಡ್ಸೋಕ್ಕೆ ಉಳ್ಸೋಕ್ಕೆ ಎಲ್ಲ ಈಗ ನೀರು ತುಂಬ್ಕೊಂಡದೆ. ಈಗ ಹಂಗೆ ಬಿಟ್ಬಿಟ್ರೆ ತಿರ್ಗಾ ಕಳೆ ಬಂದ್ಬಿಡ್ತದೆ. ಈಗ ತಿರ್ಗಾ ಉಳಿಸ್ಬಿಡ್ಬೇಕು, ಏನಾರ ಹೂವಿನ ಪೈರೋ ಏನಾರ ಬೆಳೆ ಮಾಡಬೇಕು. ಹಿಂಗೆ ಭಂಗಗಳು ಸಿಕ್ಕಾಪಟ್ಟೆ ಇರ್ತವೆ. ಹಳ್ಳಿ ಭಂಗಗಳು ಹೇಳ್ಕೊಳಕ್ಕಾಗಲ್ಲ ಪಾಪ. ಏನು ಒಬ್ಬೊಬ್ರು ನೋವು, ಒಬ್ಬೊಬ್ರು ಕಷ್ಟಗಳೇ ಒಂದೊಂಥರ ವೈಯಕ್ತಿಕ. ಒಂದು ದುಡ್ಡಿನ ಸಮಸ್ಯೆ ಚಿಂತೆಗಳಾದರೆ ಇನ್ನೊಂದು ಆರೋಗ್ಯ ಸಮಸ್ಯೆ ಚಿಂತೆಗಳು ಹಲವಾರು ಜನಗಳಲ್ಲಿ ಕಾಡುತ್ತೆ. ಈಗ ಎನಿ ಟೈಮು ಬೆಳೆಗಳಿಗೆ ಔಷಧಿ ಹೊಡಿತಾ ಇದ್ದರೆ ಅದರಿಂದಲೂ ತೊಂದರೆ ಆಗೋ ಸಂಭವಗಳಿರ್ತವೆ. ಬರೀ ಔಷಧಿ ಹೊಡಿತಾ ಇರೋದು, ಗಾಳಿ ಬರ್ತಾ ಹೆಂಗೆ ಬೇಕಂಗೆಲ್ಲ ತೂರ್ತಾ ಇರ್ತದೆ, ಮಕ್ಕೆಲ್ಲ ಮೂಗೆಲ್ಲ. ಏನೇ ನಾವು ಮಾಸ್ಕ್ ಹಾಕೊಂಡ್ರು ಉಸಿರಾಡಲೇಬೇಕಾ ಔಷಧಿ ಹೊಡಿಯುವಾಗ, ಅದರಿಂದ ಮಕ್ಕೆಲ್ಲ ತುಂಬ್ಕೊತಾ ಇರ್ತದೆ. ಅವು ದೇಹಕ್ಕೆ ಡೇಂಜರೇಯ. ಈಗ ಪೌಷ್ಟಿಕಾಂಶತೆ ಯಾಕಪ್ಪ ಇಲ್ಲ ಅಂತಂದ್ರೆ ನಾವು ತಿನ್ನೋ ಊಟದಲ್ಲೇ ಪೌಷ್ಟಿಕಾಂಶ ಇಲ್ಲ. ಅಯ್ಯೋ ಆಗಿನ ಶಕ್ತಿ ಈಗಿಲ್ಲ, ಅಯ್ಯೋ ಆಗಿನ ಶಕ್ತಿ ಈಗಿಲ್ಲ ಅಂತಾರೆ. ನೀವು ಯಾರನ್ನಾರ ಕೇಳಿ, ಅಬ್ಬಬ್ಬ ಅಂದರೆ ಈಗ 40 ವರ್ಷ ಅರ್ಧ ಏಜು, ಅರ್ಧ ಏಜು 40 ವರ್ಷ ಅಂದರೆ 40 ವರ್ಷ ಅರ್ಧ ಏಜ್ ದಾಟ್ದಂಗೆ 40ಕ್ಕೆ ಅಯ್ಯೋ ಆಯ್ಕಿಲ್ಲ ಕಣಪ್ಪ, ನಾವೇನೋ ಹಂಗಿದ್ದಾಗ ಹುಡುಗ್ನಂಗಿದ್ದಾಗ ಹಂಗೆ ಮಾಡ್ತಿದ್ದೋ ಹಿಂಗೆ ಮಾಡ್ತಿದ್ದೋ ಅಂತಾರೆ. ಅದು ಸತ್ಯನೇ. ಯಾಕೆಂದರೆ ತಿನ್ನೋ ಫುಡ್ಡಲ್ಲೇ ಆ ಶಕ್ತಿ ಅಂಶ ಇಲ್ಲ. ಎಲ್ಲ ಉಪ್ಪು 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 ಹಾಕ್ನಿಲ್ಲ ಅಂದರೆ ಯಾವ ಬೆಳೆನೂ ಬರೀಕಿಲ್ಲ. ಔಷಧಿದೇನೋ ಬಿಡಿ, ಔಷಧಿ ಏನೋ ಕಂಟ್ರೋಲ್ ಮಾಡಬೇಕು, ಹುಳ ಪಳ ಕಂಟ್ರೋಲ್ ಮಾಡಬೇಕು, ರೋಗ ಪಾಗವ. ಅದು ತರಕಾರಿ ತೊಳ್ಕಂದ್ರೂ ನಡ್ದೋಯ್ತದೆ, ತೊಳ್ಕ ತಿಂದರೂ ಏನು ತೊಂದರೆ ಆಗಲ್ಲ. ನಾವು ಏನೋ ಗೊಬ್ಬರ ಹಾಕಿದ್ರು ಔಷಧಿ ಹೊಡಿಲೇಬೇಕು, ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹಾಕಿದ್ರು ಕೂಡ. ಇನ್ನು ಉಪ್ಪು ಗೊಬ್ಬರ ಅಂತಾರೆ ಕೆಲವು ಕಡೆ. ಅದೇನಾಗುತ್ತೆ ಅಂತಂದರೆ 90% ಈಗ ಡ್ರಿಪ್ ಉಪ್ಪು ಒಂದು ಸಾಮಾನ್ಯವಾಗಿ ನಾನೇ ಹೇಳ್ತೀನಿ, ಡ್ರಿಪ್ ಉಪ್ಪು ತರೋದು ಎಳಿಸೋದು, ಡ್ರಿಪ್ ಉಪ್ಪು ತರೋದು ಎಳಿಸೋದು, ಪ್ರತಿಯೊಂದು ತರಕಾರಿಗೂ ಎಳಿಸಲೇಬೇಕು, ಇಲ್ಲಾಂದ್ರೆ ತರಕಾರಿ ಬರಲ್ಲ. ಆ ತರಕಾರಿ ಒಳಗಡೆ ಏನು ತುಂಬೈತೆ? ಬರೀ ಉಪ್ಪಿನಂಶನೇ ತುಂಬೈತೆ. ಇನ್ನೇನು ತುಂಬೈತೆ? ಶಕ್ತಿ ಅಂಶ ಪೌಷ್ಟಿಕಾಂಶತೆ ಬಾ ಅಂದರೆ ಎಲ್ಲಿ ಬಂದದು? ಅದು ಏನು ಮಾಡಬೇಕು ಅಂದರೆ ಆರ್ಗ್ಯಾನಿಕ್ಗೆ ಕನ್ವರ್ಟ್ ಆಗಬೇಕು ಪ್ರತಿಯೊಬ್ಬರು ಕೂಡ. ಆರ್ಗ್ಯಾನಿಕ್ಗೆ ಅಂದರೆ ಬೇಗ ಅದಾಗಲ್ಲ, ಅದು ಸ್ವಲ್ಪ ಹೊಂದಾಣಿಕೆ ಆಗೋದು ತುಂಬ ಕಷ್ಟ ಅಂತಾರೆ. ಆದ್ರೂ ಕೊಟ್ಟಿಗೆ ಗೊಬ್ಬರ ಬಳಸ್ಕಂಡೆ ಆಲ್ಮೋಸ್ಟು ಯಾವುದೇ ಏನೇ ಬೆಳೆದ್ರೂ ನಾವು ತಿನ್ನುವಂಥದ್ದು ಅದರಲ್ಲಿ ಪೌಷ್ಟಿಕಾಂಶತೆ ಇರುತ್ತೆ. ಬರೀ ಉಪ್ಪು ತಗೊಬಂದು ಉಪ್ಪು ತಗೊಬಂದು ಎಳಿಸೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಈಗೆಲ್ಲ ಹಂಗಾಗೋಗೈತೆ, ಉಪ್ಪು ಹಾಕಲೇಬೇಕು ಪರಿಸ್ಥಿತಿ. ಭೂಮಿಗೂ ನಮ್ಮ ರೈತರಿಗೂ ಆ ಥರ ಹೊಂದಾಣಿಕೆ ಆಗೋಗೈತೆ, ಅದು ಬದಲಾವಣೆ ಮಾಡೋಕ್ಕಾಗ್ತಾಯಿಲ್ಲ. ಅದು ಯಾವಾಗ ಆಗುತ್ತೋ ಏನಾಗುತ್ತೋ ಹೆಂಗೋ ಅವೆಲ್ಲ ನಮಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡಮ್ಮ ಹೆಂಗೋ ಓಕೆ, thank you. ಬಿಡಲ್ಲ ವೀಡಿಯೋ ಮಾತ್ರ, ಅದು $1 ಬರಲಿ, $2 ಬರಲಿ, 5 ಬರಲಿ, ವೀಡಿಯೋ ಮಾತ್ರ ಹಾಕ್ತಾ ಇರ್ತೀನಿ. ಹಿಂಗೆ ಒಂದು 10,000 15,000 ಹೋಯ್ತಾವೆ. ಯಾವಾಗ ಮೊದಲು ಹೋಯ್ತಿದ್ದೋ ಗಂಡ ಹೆಂಡ್ತಿ ಕಿತ್ತಾಡೋ ವೀಡಿಯೋ ಒಂದು 50,000 70,000 1 ಲಕ್ಷ ಹಿಂಗೆಲ್ಲ ಹೋಯ್ತಿದ್ದೋ. ಅವಾಗ ನಾನು ಟಾಪು, ನಾನು ಎಕ್ಸ್ಪೆಕ್ಟೇ ಮಾಡಲ್ಲ ಅಷ್ಟು ಒಂದು ತಿಂಗಳು ತಗೊಂಡೆ. ಅದು ಹೇಳ್ತೀನಿ ಖಂಡಿತ. ಟಾಪ್ ಅಂದರೆ ಏನು ಲಕ್ಷಾನುಗಟ್ಟಲೆ ತಗೊಂಡಿರ್ಲಿಲ್ಲ. ಅದು ನನ್ನ ತಗೊಂಡದ್ದು ನನಗೆ ಒಂಥರ ಏನೋ ಒಂದು ದೊಡ್ಡ ಮಟ್ಟದ ಮೊತ್ತ ಅದು ತಗೊಂಡೆ. ಅದೇ ಥರ thank you. ಒಟ್ಟಿನಲ್ಲಿ ತುಂಬ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಬಿಡಲ್ಲ ವೀಡಿಯೋ ಮಾತ್ರ, ಅದು ಎಷ್ಟೇ ಹೋಗಲಿ, ಅದೇ ಹೇಳ್ದಂಗೆ $2 ಬರ್ತದೆ, $4 ಬರ್ತದೆ, ಹಾಕ್ತಾ ಇರ್ತೀನಿ ವೀಡಿಯೋ ಎಡಿಟ್ ಮಾಡಿ. ಅದು 8 ನಿಮಿಷ ಆಗಿರ್ಬೋದು, 10 ನಿಮಿಷ ಆಗಿರ್ಬೋದು, 15 ನಿಮಿಷ, 20 ನಿಮಿಷ, ಎಷ್ಟು ನಿಮಿಷನೇ ಆಗಿರಲಿ, ಕಷ್ಟಪಟ್ಟು ಏನೋ ಹಾಕ್ತೀನಿ. ದಯವಿಟ್ಟು ನೋಡಿ. ನಿಮ್ಮಿಂದನೂ ನಮಗೂ ಕೂಡ ಒಂದು ಸ್ವಲ್ಪ ಸಮಯ ಸಹಾಯ ಆಯ್ತದೆ. ಏಕೆಂದರೆ ನಾವು ದೊಡ್ಡ ದೊಡ್ಡ ಹೈಫೈ ಲ್ಯಾಕ್ಸ್ಗಳ ನೋಡ್ತೀವಿ, ಅವೆಲ್ಲ 4 ಲಕ್ಷ 5 ಲಕ್ಷ ಹಿಂಗೆಲ್ಲ ಬಂದಿರ್ತವೆ. ಏನೋ ನಮ್ಮ ಮನೆ ಬರ ಓಡಿಕಿಲ್ಲ ನಮ್ಮವು, ಏನೋ ತೆಳ್ಬೆಳ್ಗೆ ಹೋಯ್ತವೆ, ಹೋದಷ್ಟೇ ಹೋಲಿ, ಏನೂ ಮಾಡೋಕ್ಕಾಗಲ್ಲ. ಈಗ ಅವರು ಇವಣ್ಣರು ಎಬ್ಬೆ ಹೂವಿನ ಮರ ತಗೊಂಡಿದ್ರಲ್ಲ, ಅವರೇನೋ ತುಂಬಕ್ಕೆ ಬರ್ತಾವ್ರೆ. ಇವರು ನೆನ್ನೆ ತುಂಬ್ಕೊ ಹೊಂಟೋಗವ್ರೆ. ನಾವು ನೆನ್ನೆ ಎಲ್ಲ ಅಲ್ಲಿ ಇಲ್ಲಿ ರೌಂಡ್ ಹೊಡ್ಕೊಂಡು ಏನು ಮಾಡಿರಿ ಕೆಲಸ ಪುರ್ಸೊತ್ತು ಸಿಗಲಿಲ್ಲ. ಇಲ್ಲಿ ಮರ ಕುಯ್ಯೋದು ಇವೆಲ್ಲನೇ ವಿಡಿಯೋ ಮಾಡೋಕ್ಕೆ ಹೊಂಟದು. ಈಗ ಅವರು ಬರ್ತಾವ್ರೆ, ಅಲ್ಲಿ ಟ್ಯಾಕ್ಟ್ರಲ್ಲಿ ಬರ್ತಾವ್ರೆ, ಅವು ಮರ ಏರ್ಕೊಂಡು ಹೋಗೋಕೆ ಅಂತ ಅಂದ್ಬಿಟ್ಟು. ಎಬ್ಬೆ ಹೂವಿನ ಮರ ಅದು 8,000 ರೂಪಾಯಿ ಕೊಟ್ಬಿಟ್ಟಿದ್ದು. ಓಕೆ, ಆಯಿತು, thank you. ನೋಡಮ್ಮ, ಇನ್ನೇನಾರ ಸೇರ್ಸೋಕ್ಕಾದರೆ ಸೇರಿಸ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಅದು ಎಂಡ್ ಆಗುತ್ತೆ. ಈಗ ಏನು ಈ ಹೊಲ್ದರ್ಗೆ ಈಗ ನಾವು ಹಿಂಗೆ ಮರ ಕೆಡಗಿ ಇದೆಲ್ಲನ ಬುಡಕೆಲ್ಲನ ಮರ ಕೆಡಗಿ ಎಲ್ಲಿ ಏರ್ಕೊಂಡು ಹೋಗಾರಿ ಅಲ್ವಾ, ನಮಗೆ ಅನುಕೂಲ ಮಾಡಿಕೊಟ್ಟವ್ರೆ. ಏಕೆಂದರೆ ಎಡೆಯಲ್ಲಿರೋ ಮರಗಳ ಕಡಿಸ್ಬೇಕು ಅಂದರೆ ನಮ್ಮ ಹಳ್ಳಿ ಕಡೆ ತುಂಬ ಶ್ರಮ ಇರ್ತದೆ. ಕೆಲವು ಆಗಾರು ಇರ್ತಾರೆ, ಆಗದೇ ಇರೋರು ಇರ್ತಾರೆ. ಜಗಳಗಳು ಹಿಂಗೆಲ್ಲ ಭಯಂಕರ ನಡೀತವೆ. ಹೊಂದಾಣಿಕೆ ಇದ್ದರೆ ಏನೂ ಇಲ್ಲ, ಅನುಕೂಲ ಆಯ್ತದೆ. ಈಗ ಇವೆಲ್ಲನೇ ಎತ್ಬಿಟ್ಟು ಕ್ಲೀನ್ ಮಾಡಿಕೊಡ್ಬೇಕು ಅವ್ರಿಗೆ ಹೊಲ ಉಳ್ಸೋಕ್ಕೆ, ಇಲ್ಲ ಅಂತಂದ್ರೆ ನಾವೇ ಯಾರು ಹೊಲ ಉಳಿಸ್ಕೊಡ್ಬೇಕು. ಈ ಥರ ಇರ್ತವೆ ನಮ್ಮ ಹಳ್ಳಿ ಕತೆ ಕಾದಂಬರಿಗಳು. ಅಂದರೆ ಕಡಬಿಡಿ ಕೇಳ್ತಿದ್ರು, ಅದು ಯಾರೋ ಇವು ಈ ಮರ ತಗೊಳಕ್ಕೆ ಬಂದಿದ್ದಾರೋ ಸ್ವಲ್ಪ, ಅದೇನೋ ನಮ್ಮಪ್ಪ ರಾಮಣ್ಣ ರಾಮಣ್ಣ ಕರ್ಕೊ ಬಂದಿದ್ರಂತ ಅವರು. ಅದಕ್ಕೆ ಆಮೇಕೆ ಅದು ಡೈರೆಕ್ಟಾಗಿ ಅಣ್ಣ ಬಂದಿಟ್ಕೆ 21, ಆಮೇಲೆ 21ಕ್ಕೆ ಫೈನಲ್ ಮಾಡಿದ್ರು ಇನ್ನೊಬ್ರು ಬೇರೆಯವ್ರು ಬಂದು. ಇದು ಯೂಟ್ಯೂಬ್ಗೆ ತಿಥಿ ಸಿನಿಮಾದ ಹೀರೋ ನೋಡಿದ್ದೀರಾ ನೀವು? ತಿಥಿ ಸಿನಿಮಾ ಒಂದು ಟೈಮಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಇವರೇ ಹೀರೋ ಅಭಿ ಅಂತ ಅಂದ್ಬಿಟ್ಟು, ಹುಲಿಕೆರೆ ಕೊಪ್ಪಲರು, ಸುಣ್ಣದ ಕೊಪ್ಪಲ, ಹುಲಿಕೆರೆ ಕೊಪ್ಪಲ ಎರಡು, ಸುಣ್ಣದ ಕೊಪ್ಪಲು, ಸುಣ್ಣದ ಕೊಪ್ಪಲು ಅಭಿ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಗದ್ದೆ ಹತ್ರ ಇಲ್ಲಿ ಮರ ತುಂಬ್ತಾ ಇದ್ದಾರೆ. ಮಾಮೂಲಿ ಈಗ ಆರಂಭ ಮಾಡ್ಕೊಂಡಿರೋದು. ಸೊ ಹಂಗೂ ಎಷ್ಟು ಒಂದು 3-4 ಸಿನಿಮಾ ಹೀರೋ ಆಗಿ ಮಾಡ್ದ? ಹಾಂ, ಎಷ್ಟು ಸಿನಿಮಾ ಮಾಡ್ದೆ ಗುರು ನೀನು ಹೀರೋ ಆಗಿ? ಎಷ್ಟು? ಮೂರು ಸಿನಿಮಾ ಹೀರೋ ಆಗಿ ಮಾಡಿದ್ರಂತೆ. ತಿಥಿ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ತಂದು ಕೊಟ್ಟಿತ್ತು ಅವ್ರಿಗೆ. ಎಳ್ಕ ಬಾಲೆ ಪಟಪಟ್ನೆ, ಅಲ್ಲೇನು ಸೋಸ್ತಾ ಇದೆಯಲ್ಲ, ಎಳ್ಕ ಬಾ ಪಟಪಟ್ನೆ. ಒಬ್ಬ ಎಳಿಯ ಕೈಕಿಲ್ಲ ಅಂತ ಅಂದ್ಬಿಟ್ಟು ನಾನು ಇಡ್ತೀನಿ ಕರ್ಕೊಬಂದೆ. ಗೊತ್ತಾವಳೆ, ಹೊಲನೇ ನೋಡಿಲ್ವಂತೆ ಅವಳು. ಇದ್ಯಾವಲ, ಇದು ಎಲ್ಲಿ, ಇದು ನಮ್ಮಲ್ವಾ ಅಂತ ಕೇಳ್ತಾವಳೆ.
ನಾನು ಬಂದೇ ಇರ್ಲಿಲ್ಲ ಈ ಹೊಲಕ್ಕೆ.
ಹಾಂ, ಬಂದೇ ಇರ್ನಿಲ್ವಾ?
ಕೆಳಗೆ ಲಖನಿ ಹೊಲಕ್ಕೆ ಹೋಗಿದ್ದು.
ಹಾಂ, ಲೋಕ
ಅದ್ ಬಿಟ್ರೆ ಅಲ್ಲಿ ಒಂದ್ ಮಿಷಿನ್ ಮನೆ ಇದಲ್ಲ, ಅದ್ ಮಾತ್ರ ಹ್ಞೂ, ಇದೆ.
ಹಾಂ, ಹಾಂ.
ಇಲ್ಲಿಗೆ ಏನು ಬಂದಿದೆ, ಏನು ಹಾಕಿದೆ ಈ ಹೊಲದಲ್ಲಿ ನಾವು?
ಹಾಂ.
ಯಾರದು ಅನ್ಕೊಂಡಿದ್ದೆ.
ಯಾರ್ದು ಬೇರೆಯವ್ರದ್ದು. ಹಾಂ.
ಅದು ಮಾತ್ರ ಗೊತ್ತು ನಮ್ಮದು.
ಹಾಂ.
ಅಲ್ಲಿ ಎಷ್ಟು ಅಗಲ ಅದೇ ಅಂತ ಗೊತ್ತಿಲ್ಲ.
ಹಾಂ.
ಮಿಷಿನ್ ಮನೆ ನಮ್ಮದು ಅಂತ ಗೊತ್ತಷ್ಟೇ.
ಹಾಂ.
ಹಾಂ.
ಎತ್ಕೊಬ ಎಲ್ಲನೇ 5 ನಿಮಿಷಕ್ಕೆ ತಾಕೊಡ್ಬೇಕೀಗ.
ಹ್ಞೂ, 5 ನಿಮಿಷಕ್ಕೆ.
ಇನ್ನು ಮಿಕ್ತವ ಉಡಿ ಪಡಿ ಎಲ್ಲನೇ ಆ ಹಳೆ ಒಲೆಗೆ ಕಟ್ಕೊಂಡು ಹೋದ್ರೆ ಆಯ್ತದೆ. ಎಲ್ಲ ಒಣಗಿ ನಿಂತವ, ಒಳ್ಳೆ ಕರ್ಪೂರ ಕರ್ಪೂರ ಬೆಂದಂಗೆ ಬೇಯ್ತವೆ ಸೌದೆ ಒಲೆಗೆ. ಇಲ್ಲೆಲ್ಲ ಈ ಪೀಸು ಪಾಸು ಇವೆಲ್ಲ ನಾಯ್ಕಂದ್ರೆ ಹೊರೆ ಕಟ್ಕೊಂಡು ಸ್ಕೂಟ್ರ್ ಮಡಿಕೋಬೋದ್ರೆ ಆಯ್ತದೆ ಎಲ್ಲ. ಆ ಬಡ್ಕೆಲ್ಲ ಎಳ್ಕಬ ಬಡ್ಕ.
ಯಾಕ ಬರ್ತಾ ಇಲ್ವಾ?
ಒಮ್ಮೆಗೆ ಎಲ್ಲನೇ.
ನೀನು ಏನೇ ಮಾಡಿದ್ರು ಮಾಡ್ದೆ ಅನ್ನಕ್ಕಿಲ್ಲ ಕಣ್ ಬಾ ನನ್ನ.
ಓ, ಮಾಡ್ದೆ ಅಂತ ಬೇರೆ ನಿನ್ಗೆ ಅಲ್ಲಿ ಕಟೌಟ್ ಹಾಕ್ತಾರೆ ಕಣ. ಕಟೌಟ್ ಹಾಕ್ಬಿಟ್ಟೆ, ಅಯ್ಯೋ ನಾನು ಹೆಡ್ತಿ ಬಡ್ಡಿ ಸೌದೆ ಎತ್ತಾಕವಳೆ ಅಂತ ಅಂದ್ಬಿಟ್ಟು ಅಲ್ಲಿ ಕಟೌಟ್ ಹಾಕಾರ.
ಹ್ಞೂ,
ಹಾಂ, ಯಾಕಬ ಎಲ್ಲ ನಂಗೆ.
ಹ್ಞೂ, ಸಾಕು, ಕಟ್ ಮಾಡು ನೀನು.
ಎಲ್ಲಿ ಸಾಕು? ಇನ್ನೂ ಒಂದು ನಿಮಿಷ ಮಾತಾಡಿಲ್ಲ, ಅಲ್ಲೇ ಸಾಕು ಅಂತವಳೆ.
ಒಂದು ನಿಮಿಷ ಮಾತಾಡ್ಬೇಕಾ?
ಹಾಂ, ದುಡ್ಡು ಸುಮ್ಮನೆ ಬಂದದ?
ನೀನು ಚೆನ್ನಾಗಲ್ಲ ಈಗ.
ಎಷ್ಟು ರೂಪಾಯಿ ಬಂದದ ಹೇಳು ದುಡ್ಡು?
ನನಗೇನು ಗೊತ್ತು?
ಏನು ಗೊತ್ತಿಲ್ಲ?
ಹ್ಞೂ, ನೀನು ಹೇಳಿದ.
ನಾನು ಹೆಡ್ತಿಗೆ ಗೊತ್ತಿಲ್ಲ ದುಡ್ಡು ಎಷ್ಟು ಬರ್ತದೆ ಅಂತ.
ಹಾಂ.
ಹಾಂ ಹಾಂ, ಹಾಳು ಮೂಳು ಕಡ್ಡಿ ಕಸ ಬೇಕು ಅಂತ ತರ್ಸ್ಕಳಿಕಿಲ್ವಾ? ಯಾತ್ರಲ್ಲಿ ಬಂದ ದುಡ್ಡು? ಹಾಂ.
ಅದೊಂದು ಹೇಳ್ತಾನೆ.
ಹಾಂ, ಇನ್ಯಾತ್ರಲ್ಲಿ ಬಂದ ದುಡ್ಡು? ಇನ್ನೇನು ಗೇಮೆ ಮಾಡೋಕ್ಕೂ ಐಕಿಲ್ಲ, ಕೂಲಿಗೂ ಹೋಗಕ್ಕೆ ಐಕಿಲ್ಲ ಅಂತಂದರೆ ಇಲ್ಲಿ ಮಾತಾಡೋಕ್ಕೂ ಐಕಿಲ್ವಾ? ಒಂದು 10 20 ನಿಮಿಷ ಮಾತಾಡಬೇಕು. ಸುಮ್ಮನೆ ಬಂದು ಬದ ದುಡ್ಡು? ಹಾಂ, ಇನ್ಯಾರು ಕೊಟ್ಟಾರ ದುಡ್ಡ? ಯಾವ್ದ್ರಲ್ಲಿ ಕಷ್ಟ ಇರೀಕಿಲ್ಲ. ಯಾವ ಗೇಮೆ ಮಾಡಕ್ಕೆ ಹೋದ್ರು ಕಷ್ಟವೇಯ, ಇದು ಏನು ಕಷ್ಟ? ಅದಕ್ಕಿಂತ ಇದು ಒಂಚೂರು ಪರವಾಗಿಲ್ಲ ಕಣ. ಹಾಂ, ಈ ಇಂಜಿನಿಯರ್ ಸಂಬಳಕ್ಕಿಂತ ಜಾಸ್ತಿ ತಗೋಬೋದು ಜಾಸ್ತಿ ಬಂದರೆ.
ಓಹೋ, ಇಂಜಿನಿಯರ್ ಸಂಬಳವ?
ಹಾಂ, ಇದೇನಾರ ಈಗ 1 ಮಿಲಿಯನ್ ಹೊಂಟಾಯ್ತು ಅಂದರೆ, ಹಾಂ, 50,000 ಬರ್ತದೆ. ಯಾರು ಕೊಟ್ಟಾರು 50,000? ಯಾರು ತಗೊಂಡಾರು? ಇಂಜಿನಿಯರ್ ತಗೊಂಡಾರ? ಹಾಂ, 50,000. 1 ಮಿಲಿಯನ್ ಹೊಂಟಾದ್ರೆ 50,000 ಬರ್ತದೆ.
ನಿನ್ಗೆ ಬೇಕು ಅಷ್ಟೇ.
ಹಾಂ, ನೀನೇನು ಏನು ತರ್ಸ್ಕಳಿಕಿಲ್ಲ. ಏನಾರ ಕೇಳು, ಅದು ಇದೇ ದಡಿ ತಗೊಂಡು ಹೊಡಿತೀನಿ, ದುಬ್ಬಿಸ್ತೀನಿ ಬಡ್ಡಿ ನಿನ್ನ. ಹಾಂ ಹಾಂ ಹಾಂ, ಹೇಳ್ತಾಳೆ.
ನೀನು ಯಾಕೆ?
ಯಾವ್ದನ್ನೂ ಮಾಡೋಕ್ಕಾಯ್ಕಿಲ್ಲ ಅಂದ್ರೆ ಇನ್ನಂಗೆ. ಎಷ್ಟು ಕುಂಟೆ ಇದ್ದದು ನಮ್ಮಲ್ಲ?
ನನಗೇನು ಗೊತ್ತು?
ಅದು ಗೊತ್ತಿಲ್ಲ. ಒಟ್ನಲ್ಲಿ ದುಡ್ಡು ಅದು ಬೇಕು ಇದು ಬೇಕು ಅನ್ನೋ ಕೇಳೋದು ಅಷ್ಟೇ ಗೊತ್ತು. ಜಮೀನು ಎಷ್ಟವೆ, ಎಲ್ಲವೆ, ಯಾವ ಮೂಲೆಲವೆ, ಯಾವ ಮುಡ್ಕೆಲವೆ, ಎಷ್ಟೆಷ್ಟು ಕುಂಟಿಯವೆ.
ಈಗ ಬರೀ ಇಷ್ಟಾಗಲ ಅಷ್ಟೇ ನಮ್ದು.
ಇಷ್ಟಗಳ ಅದೇ ದಡಿ, ಇದೇ ದಡಿ ತಕ ಹೊಡಿತಾರೆ, ಇದೆಲ್ಲ ನಮ್ಮಲ್ಲ ಅಂದ್ಬಿಟ್ರೆ. ಹಾಂ.
ಅದಕ್ಕೆ ಕೇಳಿದ್ರು, ನನ್ಗೇನು ಗೊತ್ತು?
ಹಾಂ.
ಇಲ್ಲ, ಮರ ಎಲ್ಲಿತ್ತಿದು?
ಹಾಂ.
ಎಲ್ಲಿತ್ತು?
ಅದೇ ಮರ ಎಲ್ಲಿ ಕೂದವ್ರಿ ಅಂತಲೂ ಗೊತ್ತಿಲ್ಲ ಅದುವೇ.
ಎಲ್ಲ.
ಮರ ಎಲ್ಲಿ ಕೂದವ್ರಿ ಅಂತಲೂ ಗೊತ್ತಿಲ್ಲ. ನೋಡಲ್ಲಿ ನುಗ್ಗೆ ಮರ ನೆಟ್ಟಿರ್ನಿಲ್ವ ನಾನು? ಒಂದು ನುಗ್ಗೆ ಮರ ಕಡಿ ಸಾಕ್ತೆ, ಚೆನ್ನಾಗಿ ಚಿಗುರ್ಲಿ ಅಂತ. ಹಾಂ, ಇಲ್ಲೇ ಇದ್ದದ್ದು ಮರಕನ. ಈ ತೆಂಗಿನ ಮರ ಒಂದಿನ ಎಳ್ನೀರು ಕಿತ್ತಿಲ್ಲ, ಕಾಯಿನೂ ತಗೊಂಡೋಗಿಲ್ಲ, ಎಲ್ಲ ಕಂಡರ್ ಕಂಡರ್ ಎತ್ಕೊಂಡು ಹೊಂಟೋಗವ್ರೆ. ಹಾಂ.
ಈ ಗದ್ದೆನೇ ಗೊತ್ತಿಲ್ಲ ನನ್ಗೆ.
ಹಾಂ, ಹಿಡ್ಕೋ.
ಹಾಕಿದ್ರು ವಾ, ಅಲ್ಲದೆ ಮರ.
ಹ್ಞೂ, ಅಲ್ಲದೆ ಕಣ.
ಅಲ್ಲಿ ಕಾಣಿಸ್ತದೆ.
ನಾವು 4ನೇ ಕ್ಲಾಸ್ ಓದುವಾಗ ನೆಟ್ಟಿದ್ದು ಕಣ.
ಅದು.
ಹಾಂ.
ಹ್ಞೂ.
ಈಗ ಕಡಿಸಿದ್ರಾ?
ಹಾಂ.
20,000 ರೂಪಾಯಿಗೆ ತಗೊಂಡ್ರಾ?
ಹೋಗಿದ್ದಿ ಕತೆಗೆ. ಇನ್ನೇನು 20,000 ಕೊಡದೆ ಇನ್ನೇನು 70,000 ಕೊಟ್ಟಾರ.
ಇನ್ನೂ ಜಾಸ್ತಿ ಕೇಳಬೇಕಾಯ್ತು.
ಅಂತ ಇನ್ನೊಂದು ಹತ್ತಿದ್ದಿದ್ರೆ 2 ಲಕ್ಷ ಆಗೋದು. ಹೆಂಗೋ ಬಣ್ಣ ಹೊಡಿಸಕ್ಕೆ.
ಓ, ಆಗಿನಿಂದ ನೆಡ್ಬೇಕಾಯ್ತು. ಈಗಲೇ ಬಾಳೆ ಗಿಡ, ಅದೆಂಥದ್ದು ಬಾಳೆ ಗಿಡ ನೆಡು ಅಂದರೆ ಬೈತಿದೆ. ಆ ಬಾಳೆಹಣ್ಣು ಬರ್ತದೆ.
ಬಾಳೆಹಣ್ಣು.
ಹಾಂ ಹಾಂ.
ಬರೀ ತಿನ್ನೋದು ಮಾತ್ರ ನೋಡು.
ಅಲ್ಲ ಅಲ್ಲ, ಅವನು ಮಾರಿಕಿಲ್ವಾ? ಅವನು ತಕಡಿಕಿಲ್ವಾ? ನಾವು ತಿನ್ನಕ್ ಮಾತ್ರ ಅದದ. ಹಾಂ.
ಕೋಟಿ ಆಯ್ತದೆ.
ಹಾಂ, ನೀನು ಚೆನ್ನಾಗಿ ಹೇಳ್ತಿದೀಯ. 10 ರೂಪಾಯಿಗೆ ಇನ್ನು 10 ರೂಪಾಯಿ ಕೂಡ್ಸಿದ್ರೆ 20 ಆಗ್ದೇನೆ ಹಂಗೆ ಹಿಂದಕ್ಕೊಂಟದ. 10 10 ರೂಪಾಯಿ ಕೂಡ್ಸಿದ್ರೆ ಅಲ್ವಾ ಬರೋದು? ನಿನಗೆಲ್ಲ 20,000, 50,000, 10,000ದ ಮ್ಯಾಲೆ ಅಂದರೆ ನೀನು. ಹಾಂ, ನೀವೆಲ್ಲ ಮೇಲಿರೋರು, ನಾವು ಕೆಳಗಿರೋರು.
ಆಯ್ತು ಕಣ, ಇವಾಗ ಏನಿದ್ರು 50,000 ಲಕ್ಷದ ಕಾಲ.
ಹ್ಞೂ, ಅದಕ್ಕೆಯ. ಹ್ಞೂ, ನಿಂಗೆ ಕೊಡೋರೆಲ್ಲ 50,000, 1 ಲಕ್ಷ ಕೊಡ್ಬೇಕು ನಿಂಗೆ.
ನಮ್ಮ ಅಪ್ಪನ ಕಾಲ.
ಹ್ಞೂ.
ಇನ್ನೇನು?
ಹ್ಞೂ.
ಲಕ್ಷ ಕೊಡಬೇಕು.
ಹ್ಞೂ. ಕೊಡ್ತೀರ ಕಣ್ ನಿನಗೆಲ್ಲ, ಈಸ್ಕೊ.
ಎಳ್ಕ ಬಾ ಅಂತಂದ್ರೆ ಎರಡೆರಡು ಕಡ್ಡಿ ತತ್ತಾಳೆ, ಎರಡೆರಡು ಕಡ್ಡಿ.
ಆ ನಾ ನೀನಾದ್ರೆ ಎಳ್ಕೊಬತ್ತಿದ್ದಿ, ನಾನು ಕೈಲಾದ?
ಕೈಲಿ ಆದದಾ?
ನೀನು ಚೆನ್ನಾಗಿ ಹೇಳ್ದೆ.
ಮಾತು ಮಾತು ಬಿಡ್ತಿದ್ದಿ.
ಎಲ್ಲೋ ಏನೋ ಒಂದು ಎರಡು ಕಡ್ಡಿ ಮೂರು ಕಡ್ಡಿ ಅಂತ ಎಳ್ಕೊ ಬರ್ಬೋದು. ನಾನು ಅಷ್ಟೊಂದು ಎಳ್ಕೊ ಬಂದಿದ್ನಲ್ರಿ, ಒಂದು ಎರಡು ದಪ್ಪ ಮೂರು ದಪ್ಪಕ್ಕೆ ಎಳ್ಕೊ ಬಂದಿದ್ದೆ. ಹಾಂ.
ಮೂರು ದಪ್ಪಕ್ಕೆ.
ಹ್ಞೂ, ನೀನು ಗಂಡಸು ಎಳ್ಕೊ ಬರ್ತಿದ್ದಿ, ನಮಗೆ ಶಕ್ತಿ ಇಲ್ವಲ್ಲ, ಏನು ಮಾಡಿ?
ಶಕ್ತಿ ಇಲ್ವಾ?
ಹಾಂ ಹಾಂ ಹ್ಞೂ, ನಮ್ಗೇನಿದ್ರು ಅಡುಗೆ ಕೆಲಸ, ಮನೆ ಕೆಲಸ ಮಾಡೋಕೆ ಮಾತ್ರ.
ಅಪ್ಪು ನಳ್ತಿದೆಯಲ್ಲ.
ಹಾಂ, ನಾನೇ ನಾಳೆಕಿರ. ನನಗೇನಂದ್ರೆ ಎಲ್ಲ ಇರಬೇಕು, ಒಂದಿಲ್ಲ ಅಂತಂದ್ರೆ ಬೇಜಾರು, ಏನು ಮಾಡಿಕುವೆ. ಹಾಂ, ನಳ್ಳದೇನಿಲ್ಲ. ಆ ಟೈಮ್ಗೆ ಏನಾಯ್ತದೆ ಅದು ಮಾಡಿಸ್ಬೇಕು. ನೀವು ಅದು ಬೇಡ ಇದು ಬೇಡ ಅನ್ನೋದೇ ಒಂದು ದೊಡ್ಡ ಟಾರ್ಚರ್ ನನಗೆ.
ಅಯ್ಯೋ.
ಹ್ಞೂ, ಅದು ತಿನ್ನಿಕ್ಕಿಲ್ಲ, ಇದು ತಿನ್ನಿಕ್ಕಿಲ್ಲ.
ಮಡ್ಗಳಂಗೆ ಹೇಳ್ತಾ ಇರೋದು.
ಬರೀ ನೀನು ಅದು ತಿನ್ನಿಕ್ಕಿಲ್ಲ.
ಮಡಗ್ತಾಳೆ.
ಹ್ಞೂ, 25.
ಯಾವ್ದೋ ಒಂದ್ ತರಕ್ಕೆ.
ನೋಡಿಲಿ ಬಿಸಿಲು ಹೆಂಗ್ ಬತ್ತು, ಹೊಟ್ಟೆ ಕಿಚ್ಚಲ್ಲ ಈ ಬಿಸಿಲಿಗುವೆ. ಅಲ್ಲಿ ನೋಡು, ಮಾಡ ಮುಚ್ಕೊಂಡಿತ್ತು. ನಾವು ಗದ್ದೆಗೆ ಬಂದ್ಮೇಲೆ ನೋಡಿ ಹೆಂಗ್ ಹೊಡಿತದ್ದು ಬಿಸಿಲು. ಬೆಳಗ್ಗೆಯಿಂದ ಒಂಚೂರಾರ ಕಂಡ್ಬಿಟ್ಟಿತ್ತ ಈ ಬಿಸಿಲು? ಆ ಒಂಚೂರು ಕಂಡ್ಬಿಟ್ಟಿರ್ಲಿಲ್ಲ. ಹ್ಞೂ, ಈಗ ಬಿಡ್ತದೆ. ಹ್ಞೂ, ಈಗ ಬಿಡ್ತು. ಆ ಹ್ಞೂ.
ಕರ್ರಗ್ ಮಾಡಮ್ಮ, ಒಣಗಿಸ ಮಾಡಿ ಬಿಸ್ಲಲ್ಲಿ ಅಂತ.
ಹ್ಞೂ.
ಈಗ ಬಂದ್ಬಿಡ್ತಾ?
ಹ್ಞೂ.
ಇನ್ಮೇಲೆ ದಿನ ಅಟಕ್ ಸೌದೆ ಬೇಕು ಅಂದ್ರೆ ಇಲ್ಲಿ ಒಣಗಿರ್ತವೆ.
ಹ್ಞೂ.
ಬಂದು ಕಟ್ಕೊಂಡು ಮುರ್ಕಂಡು.
ದಿವಸ ಅಲ್ವೇ, ನಾನು ಬರ್ಬೇಕಾ? ಹ್ಞೂ, ಬೇಕಾದ್ರೆ ನಾನು ನೀರಲ್ಲೇನೆ ಸಿಕ್ಕಿಲ್ಲ, ನಾನು ನೀರಲ್ಲೇನೆ ಸಿಕ್ಕಿಲ್ಲ ಮಗಪ್ಪ. ಹಾಂ.
ನೀರಲ್ಲೇ ಸಿಕ್ಕಿಲ್ಲ.
ಹಾಂ, ಹಂಗಾದ್ರೆ.
ದಡಿ ತಕೊಂಡ್ ದುಬ್ಬಿಸ್ತೀನಿ.
ಹ್ಞೂ, ಸೌದೆ ತಗೊಂಬ ಹಚ್ತೀನಿ ಅಂತೀನಿ, ಅಲ್ಲಿ ಕಣತಕ್ಕೆ ಹೋಯ್ತೀನಿ, ಕಣತ ತತ್ತೀನಿ. ಹಾಂ, ಕಣತಕ್ಕೆ ಏರ್ಸಾಕು ಗಾಡೀಲಿ.